ಬೆಳ್ಳಂಬೆಳಗ್ಗೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಹದ್ದಿನ ಕಾರ್ಯಾಚರಣೆಯನ್ನ ಮುಂದುವರೆಸಿದ್ದಾರೆ. ಪೊಲೀಸ್ ಅಧಿಕಾರಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಬೆಂಗಳೂರಿನಲ್ಲಿ ಲೋಕಾಯುಕ್ತ ಕಾರ್ಯಾಚರಣೆ ಮುಂದುವರೆದಿದೆ. ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. KP Agrahara inspector Govindaraju lock ಆಗಿರೋದು. ಚೀಟಿ ವ್ಯವಹಾರ ಕೇಸ್ಗೆ ಸಂಬಂಧಪಟ್ಟಂತೆ ಲಂಚ ಪಡಿತಾ ಇದ್ರು ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಲಂಚ ಪಡಿತಾ ಇದ್ದಾಗ ರೇಡ್ ಆಗಿರೋದು. ವ್ಯಕ್ತಿಯನ್ನ ಕೇಸ್ನಲ್ಲಿ ಸೇರಿಸೋದಾಗಿ ಬೆದರಿಕೆ ಒಡ್ಡಿದ್ದಾರೆ. ಮೈಸೂರು ರಸ್ತೆಯ Sirsi Circle ಬಳಿ ಲಾಕ್ ಆಗಿರೋದು ಲೋಕಾಯುಕ್ತರಿಗೆ. ಬೆಳ್ಳಂಬೆಳಗ್ಗೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಲೋಕಾಯುಕ್ತರ ಬಲೆಗೆ ಬಿದ್ದಿರೋದು. ಚೀಟಿ ವ್ಯವಹಾರ ನಡೆಸೋದಾಗಿ ಲಂಚವನ್ನ ಪಡ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಲೋಕಾಯುಕ್ತರು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ ಪೊಲೀಸರನ್ನ. ಪೊಲೀಸ್ ಅಧಿಕಾರಿ ಈಗ ಮತ್ತೊಮ್ಮೆ ಹೇಳಬೇಕಾಗತ್ತೆ ಏನಂತ ಹೇಳಿದ್ರೆ, ಬೇಲಿಯೇ ಎದ್ದು ಹೊಲ ಮೇಯುವ ರೀತಿಯಲ್ಲಿ ಕೆಲಸ ಮಾಡತ್ತೆ ಅಂತ. ಅಂದ್ರೆ ಪೊಲೀಸರೇ ರಕ್ಷಣೆ ಮಾಡಬೇಕು, ಅವರೇ ಬುದ್ಧಿ ಹೇಳುವ ಸ್ಥಾನದಲ್ಲಿರ್ತಾರೆ. ಬಟ್ ಅವರೇ ಲಂಚವನ್ನ ಪಡ್ಕೊಳ್ತಾರೆ ಅಥವಾ ಆ ಹಣದ ವ್ಯವಹಾರಕ್ಕೆ ಅಕ್ರಮವಾಗಿ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಮಣ್ ತಿನ್ನೋ ಕೆಲಸ ಅಂತ ಹೇಳಬೇಕು. ವ್ಯಕ್ತಿಯನ್ನ ಕೇಸ್ನಲ್ಲಿ ಸೇರಿಸ್ಬಿಡ್ತೀನಿ, ಹಣ ಕೊಟ್ಟಿಲ್ಲ ಅನ್ನೋದಾಗಿ ಕೂಡ ಬೆದರಿಕೆ ಹಾಕಿದ್ರಂತೆ. ಮೈಸೂರು ರಸ್ತೆಯ Sirsi Circle ಬಳಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಲಾಕ್ ಆಗಿದ್ದಾರೆ. ಸಂಬಂಧಪಟ್ಟಂತೆ ಈಗಾಗಲೇ ಕೆಲ ಪರಿಶೀಲನೆ ನಡೀತಾ ಇರತ್ತೆ. ಅಂದ್ರೆ ಬರ್ತಾ ಇರುವಂತ ಸಂಬಳಕ್ಕೂ ಗಳಿಸಿರುವಂತ ಸಂಪಾದನೆಗೂ ಲೆಕ್ಕ ಹಾಕ್ತಾರೆ. ಎಲ್ಲ ತಾಳೆ ಹಾಕಿದ ನಂತರದಲ್ಲಿ ಎಷ್ಟು ಅಕ್ರಮ ಆಸ್ತಿಯನ್ನ ಗಳಿಕೆ ಮಾಡಿರ್ತಾರೆ. ಈ ರೀತಿಯಾದಂತಹ ಅಕ್ರಮ ಚಟುವಟಿಕೆಗಳಲ್ಲಿ ಚೀಟಿ ವ್ಯವಹಾರ ನಡೆಸುವುದಾಗಿ ಅಥವಾ ಏನಾದ್ರೂ ಹಣವನ್ನ ಕೊಡದೇ ಇದ್ರೆ ವ್ಯಕ್ತಿಯನ್ನ ಕೇಸ್ನಲ್ಲಿ ಸೇರಿಸ್ಬಿಡ್ತೀನಿ ಅಂತ ಅಧಿಕಾರ ಇದೆ ಅನ್ನುವಂಥ ಕಾರಣಕ್ಕೆ ಅಟ್ಟಹಾಸ ಮೆರೆಯೋದು ಅಥವಾ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ಳೋದೆಲ್ಲವೂ ಕೂಡ ಜಗಜ್ಜಾಹೀರಾಗಿದೆ. ಈಗ ಪೊಲೀಸ್ ಅಧಿಕಾರಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ವಿಚಾರಣೆ ಕೂಡ ನಡೀತಾ ಇದೆ. ಚೀಟಿ ವ್ಯವಹಾರದಲ್ಲಿ ವಂಚನೆಯ ಆರೋಪ ಕೇಳಿ ಬಂದಿತ್ತು. ಈ ಸಂಬಂಧ ತಲಾಶ್ ಮಾಡಲಾಗ್ತಾ ಇದೆ. ಈ ವೇಳೆ ಫ್ಲಾಟ್ನಲ್ಲೂ ಕೂಡ ಆರೋಪಿಗಳು ಪ್ರತಿರೋಧವನ್ನ ತೋರಿಸಿದ್ರು. ನಾವೇನ್ ತಪ್ಪು ಮಾಡಿಲ್ಲ, ಅದು ಇದು ಅಂತ. ಪೊಲೀಸರು ಮನೆಗೆ ಬರುವ ಸಿಸಿಟಿವಿ ವಿಡಿಯೋ ರೆಕಾರ್ಡ್ ಅನ್ನ ಕೂಡ ಮಾಡಿಕೊಳ್ಳಲಾಗಿದೆ. ನೋಟಿಸ್ ಕೊಡದೆ ಹೇಗ್ ಬಂದ್ಬಿಟ್ಟಿದ್ದೀರಾ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ ಆರೋಪಿಗಳು. ಇನ್ನು ನಾವು ಲಾಯರ್ ಜೊತೆ ಮಾತನಾಡ್ತೀವಿ ಅನ್ನೋದಾಗಿ ಕೂಡ ಗಲಾಟೆ ಮಾಡಿದ್ದಾರೆ. ಅರೆಸ್ಟ್ ಗಿರೆಸ್ಟ್ ಮಾಡೋಂಗಿಲ್ಲ ಅಥವಾ ವಶಕ್ಕೆ ಪಡ್ಕೊಳ್ಳೋಂಗಿಲ್ಲ ಅಂತ ಹೊಯ್ಸಳ ಕರೆಸಿ ಠಾಣೆಗೆ ಪೊಲೀಸರು ಕರೆದೊಯ್ದಿದ್ದಾರೆ. ಪೊಲೀಸ್ ಠಾಣೆಗೆ ಹೋಗಿದ ಮೇಲೆ ಪ್ರಕರಣದ ಡೀಲ್ ಎಲ್ಲ ಕೂಡ ಗೊತ್ತಾಗಿರೋದು. ಚೀಟಿ ವ್ಯವಹಾರದ ವಂಚನೆಯ ಸಂಬಂಧ ಈಗಾಗಲೇ ತಲಾಶ್ ಮಾಡಿದ್ರಲ್ಲ ಲೋಕಾಯುಕ್ತ ಅಧಿಕಾರಿಗಳು, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ನಂತರದಲ್ಲಿ ನೀವ್ಯಾರು ಕೇಳೋದಕ್ಕೆ ಅನ್ನುವಂತ ಅಧಿಕಾರದ ದುರಾಂಕಾರ ಹೇಗೆಲ್ಲ ಆಡ್ಸತ್ತೆ ಮನುಷ್ಯನ ಅಂತ. ಯಾಕಂತ ಹೇಳಿದ್ರೆ ನೋಟಿಸ್ ಕೊಡದೆ ನೀವ್ ಯಾಕೆ ಬಂದಿದ್ದೀರಾ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಅದೇನೇ ಇದ್ರೂ ಕೂಡ ಲಾಯರ್ ಜೊತೆ ಮಾತನಾಡ್ತೀವಿ, ಅದಾದ ನಂತರದಲ್ಲಿ ನೀವು ಬೇಕಾದ್ರೆ ಏನಾದ್ರೂ ಮಾಡಿ ಅನ್ನೋದಾಗಿ ಒಂದು ರೀತಿಯ ಇದು ಬೆದರಿಕೆಯೇ. ಯಾಕಂತ ಹೇಳಿದ್ರೆ ಪೊಲೀಸರು ಅನ್ನುವಂಥ ಕಾರಣಕ್ಕೆ ಏನು ಬೇಕಾದ್ರೂ ಮಾಡ್ಬಿಡ್ಬಹುದಾ ಸಾರ್ವಜನಿಕವಾಗಿ ಅನ್ನೋದಾಗ ಒಂದು ಪ್ರಶ್ನೆ. ಹೊಯ್ಸಳವನ್ನ ಕರೆಸಿ ಠಾಣೆಗೆ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಪೊಲೀಸ್ ಠಾಣೆಗೆ ಹೋಗದ ಮೇಲೆ ಪ್ರಕರಣವನ್ನ ಡೀಲ್ ಮಾಡೋದಾಗಿ ಕೂಡ ಮಾತನಾಡಿರೋದು. ಇನ್ನು ಪೊಲೀಸರು ಮನೆಗೆ ಬರುವಂತ ಸಿಸಿಟಿವಿ ವಿಡಿಯೋ ರೆಕಾರ್ಡ್ ಕೂಡ ಆಗಿದೆ. ದೃಶ್ಯದಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಫ್ಲಾಟ್ಗೆ ಬಂದಂತ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಮಾತನಾಡೋದಕ್ಕೂ ಅಥವಾ ಅವರನ್ನು ವಶಕ್ಕೂ ಪಡ್ಕೊಳ್ಳೋದಕ್ಕೂ ಕೂಡ ಪ್ರತಿರೋಧವನ್ನ ತೋರಿಸಿದ್ರು ಈ ಆರೋಪಿಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, don't care ಅನ್ನುವಂಥ ಆಟಿಟ್ಯೂಡ್ ಇದೆಯಲ್ಲ, ಚೀಟಿ ವ್ಯವಹಾರದಲ್ಲಿ ವಂಚನೆಯನ್ನ, ಅದರಲ್ಲೂ ಕೂಡ ವ್ಯಕ್ತಿಯನ್ನ ಕೇಸ್ನಲ್ಲಿ ಸೇರಿಸ್ಬಿಡ್ತೀವಿ ಅನ್ನುವಂಥ ಬೆದರಿಕೆ ಹಾಕಿರೋದು. ಹಣ ಅಧಿಕಾರ ಕೈಯಲ್ಲಿದ್ರೆ ಯಾರನ್ನ ಬೇಕಾದ್ರೂ ಕೊಂಡ್ಕೊಳ್ಬಹುದು ಅನ್ನುವಂಥ ಹುಚ್ಚುತನ ಪೊಲೀಸರಲ್ಲೂ ಕೂಡ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಬೇಸರ ಆಗತ್ತೆ. ನೋಟಿಸ್ ಕೊಡದೆ ಬಂದಿದ್ದೀರಾ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಅದಾದ ನಂತರದಲ್ಲಿ ಲಾಯರ್ ಜೊತೆ ಮಾತನಾಡಿ ನಮಗೆ ಗೊತ್ತಿದೆ ಯಾವ ರೀತಿ ಡೀಲ್ ಮಾಡಬೇಕು ಅನ್ನೋದಾಗಿ ಕೂಡ ಲೋಕಾಯುಕ್ತ ಅಧಿಕಾರಿಗಳಿಗೆ ಆವಾಜ್ ಹಾಕಿರೋದು. ಬರೀ ಅಷ್ಟಕ್ಕೆ ನಿಂತಿಲ್ಲ ಈ ಪೊಲೀಸ್ನ ಅಥವಾ ಪೊಲೀಸರ ಈ ಹುಚ್ಚಾಟ. ಕೇಸ್ನಿಂದ ಕೈ ಬಿಡೋದಾದ್ರೆ 5 ಲಕ್ಷ ರೂಪಾಯಿ ಕೊಡ್ತೀವಿ ಅನ್ನೋದಾಗಿ ಡಿಮ್ಯಾಂಡ್ ಮಾಡಿದ್ದಾರೆ. ಮೊದಲು 1 ಲಕ್ಷವನ್ನ ಪಡ್ಕೊಂಡಿದ್ದ ಇನ್ಸ್ಪೆಕ್ಟರ್ Govindaraju 1 ಲಕ್ಷ ನೀಡಿದ್ರು 4 ಲಕ್ಷ ರೂಪಾಯಿ ಕೊಡುವಂತೆ ಬೇಡಿಕೆ ಇಟ್ಟಿದ್ದಾರೆ. ಇನ್ನು 4 ಲಕ್ಷ ರೂಪಾಯಿ ಹಣವನ್ನ ಪಡಿತಾ ಇದ್ದಾಗ Govindaraju ಲಾಕ್ ಆಗಿರೋದು ನೋಡಿ, ಹಣದಾಸೆ ಹೇಗಿದೆ ಅಂತ. ಅಧಿಕಾರವನ್ನ ಮುಂದಿಟ್ಕೊಂಡು ಲಕ್ಷ ಲಕ್ಷ ರೂಪಾಯಿಯನ್ನ ಗುಳುಂ ಸ್ವಾಹ ಮಾಡ್ತಾ ಇದ್ರು. ಕೇಸ್ನಿಂದ ಕೈ ಬಿಡಬೇಕು ಅಂದ್ರೆ ಈ ಅವ್ಯವಹಾರ ಚೀಟಿ ನಡೆಸ್ತಾ ಇದ್ರಲ್ಲ ಅವ್ರ ಹತ್ರ 5 ಲಕ್ಷ ರೂಪಾಯಿ ಕೊಡಬೇಕು ಅನ್ನೋದಾಗಿ ಡಿಮ್ಯಾಂಡ್ ಮಾಡಿದ್ರಂತೆ. ಇದಕ್ಕಿಂತ ಮುಂಚೆ 1 ಲಕ್ಷ ರೂಪಾಯಿಯನ್ನ ಇನ್ಸ್ಪೆಕ್ಟರ್ Govindaraju ಪಡ್ಕೊಂಡಿದ್ದಾರೆ. ಈ 4 ಲಕ್ಷ ರೂಪಾಯಿ ಕೊಟ್ರೆ ಈ ಕೇಸ್ನಿಂದ ನಿಮ್ಮನ್ನ ಕೈ ಬಿಡ್ತೀವಿ, ಇಲ್ಲಾಂದ್ರೆ ಕೇಸ್ ಹಾಕಿ ನಿಮ್ಮನ್ನ ಠಾಣೆಯಲ್ಲಿ ಕೂರಿಸ್ತೀನಿ ಅಂತೆಲ್ಲ ಮೊದಲು ಆವಾಜ್ ಹಾಕಿದ್ರು. ತದನಂತರದಲ್ಲಿ 4 ಲಕ್ಷ ರೂಪಾಯಿ ಇನ್ನೇನು ಪಡ್ಕೊಳ್ತಾ ಇದ್ರು ಅಂದಾಗ ಲೋಕಾಯುಕ್ತ ಅಧಿಕಾರಿಗಳು ಖಚಿತ ಮಾಹಿತಿಯನ್ನ ಪಡ್ಕೊಂಡು ಆ ಸ್ಥಳಕ್ಕೆ ಬಂದಿದ್ದಾರೆ, ಲಾಕ್ ಮಾಡಿದ್ದಾರೆ. ಆದ್ರೆ ಇವರ ಹುಚ್ಚಾಟ ಇದೆಯಲ್ಲ, ನಮಗೆ ಲಾಯರ್ ಗೊತ್ತು ಅಥವಾ ನೀವು ನೋಟಿಸ್ ಇಲ್ಲದೆ ಹೆಂಗ್ ಬಂದಿದ್ದೀರಿ ಅದು ಇದು ಅಂತ ಪ್ರಶ್ನೆ ಮಾಡಿದ್ದಾರೆ. ಸದ್ಯ 4 ಲಕ್ಷ ಹಣ ಪಡಿತಾ ಇದ್ದಾಗ Govindaraju ಅನ್ನುವಂತ ಪೊಲೀಸ್ ಅಧಿಕಾರಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ.
ನಿಮ್ಗೆ ಎಲ್ಲ ಇದೆ ಅನ್ಬಿಟ್ಟು ಈ ತರ ನಮ್ಮನ್
ಮಾಡಿ, ವಿಡಿಯೋ ಮಾಡ್ಕೊಳ್ಳಿ,
ಸರ್ಚ್ ವಾರೆಂಟ್ లేకుండా లోపల వచ్చిండారు.
ಮಾಡ್ತಾ ಸರ್ಚ್ ವಾರೆಂಟ್ ಇದ್ದೆ
నన్ను రూమ్ ఇంకా
ಮಾಡಿ
ಬಂದಿದೀರಾ?
ఇడ్చుకొని వచ్చిండారు.
ಮಾಡ್ತೀನಿ ಬಿಡಿ.
ಏನಕ್ಕೆ ಬಂದಿದ್ದಾರೆ ತೋರ್ಸಲ್ಲ, ಏನಕ್ಕೆ ಮಾಡಿದ್ದಾರೆ ಬರ ಮೇಲಿಂದ ಎಳ್ಕೊಂಡ್ ಬಂದಿರೋದು ರೆಕಾರ್ಡ್ ಆಗ್ಲಿ.
ಮಾಡಿ ಮಾಡಿ. ಓಡೋಗಕ್ ಬಿಟ್ಬಿಡಕ್ ಆಗತ್ತೆ ನಿಮ್ ಡ್ಯೂಟಿಲಿ?
ಯಾವ ಓಡೋದೆ, ನಾನು ಟೆರೆಸ್ ಅಲ್ಲಿ ಇದೀನಿ.
ಯಾರೇ ಓಡೋದ್ರು?
ನಾನು ಬಟ್ಟೆ ಹಾಕಿರೋ ತಗೊಂಡ್ ಬರ್ತಾ ಇದೀನಿ ಕೆಳಗಡೆ.
ಯಾರೇ ಓಡೋದ್ರು?
ನೀವುಗಳು ಬಂದ್ಬಿಟ್ಟು ಎಳ್ಕೊಂಡು
ಯಾರೇ ಓಡೋದ್ರು?
ಏ, ಇವೆಲ್ಲ ಕತೆಗಳು ಬೇಡ.
ಹೋಗಕ್ ಬಂದ್ರೆ ನಮ್ಮನ್ನ. ಯಾವ ಕತೆನೂ ಇಲ್ಲ ಸರ್, ನೀವೇ
ರೇ ರೀ
ಆಯ್ತು
ಕತೆ ಹೇಳ್ತಾ ಇರೋದು.
ರೀ, ನೀವು
ಆಯ್ತು, ನೀವ್ ಮಾತಾಡಿ,
ಕತೆಗಳು
ಫಸ್ಟ್ ಆಫ್ ಆಲ್
ನೀವ್ ಮಾತಾಡಿ.
ನೀವೆಲ್ಲಾರು ಮಾಡ್ತಾ ಇರೋದು, ಕತೆಗಳು ನೀವೆಲ್ಲಾರು ಮಾಡ್ತಾ ಇರೋದು.
ನೀವು ಫಸ್ಟ್ ಆಫ್ ಆಲ್ ನೀವು ಮಾಡಿರೋದೇ ತಪ್ಪು. ಈ ತರ ಬರ್ಬಾರದ್ ತಪ್ಪು. ನೋಟಿಸ್ ಇಲ್ದೆ FIR ಏನಿಲ್ಲ,
ಒಂದ್ ಸರ್ಚ್ ವಾರೆಂಟ್ ಇಲ್ಲ, ಏನಿಲ್ಲ, ಸುಮ್ನೆ ಒಳಗ್
ಆಯ್ತು
ಸುಮ್ನೆ ಹಿಂಗ್ ಬಂದ್ಬಿಟ್ರೆ
ನುಗ್ಬಿಟ್ಟು ಎಳ್ಕೊಂಡ್ ಬರೋದಕ್ಕೆ ನಾವೇನೋ
ಆಯ್ತು ಆಯ್ತು
ಯಾರ್ ರೀ?
ಗೂಂಡಾಗಳ?
ಆಯ್ತು ಆಯ್ತು
ರೀ
ನಾನೇನೋ ಗೂಂಡಾ ಆಕ್ಟ್ ಮಾಡಿದೀನ? ನಾನು ಯಾರನ್ನ ಮರ್ಡರ್
ಆಯ್ತು
ಯಾವನ್ರಿ?
ಮಾಡಿದೀನ? ನಾನು
ಆಯ್ತು.
ಇದೆ, ಕಾಂತಾಗೂ ಇದೆ, ಎಲ್ರಿಗೂ, ಆಮೇಲೆ ಯೋಗಮಣಿಗೂ ಇದೆ.
ಸೇರ್ಕೊಂಡ್ಬಿಟ್ಟು ಕಂಪ್ಲೇನೆಂಟ್ ಗಳಿಗೆ ಎಲ್ಲ ಸೇರ್ಕೊಂಡು ಏನ್ ನಮ್ಮನ್ನೇನು ಟೆರರಿಸ್ಟ್ ಅನ್ಕೊಂಡಿದ್ದೀರಾ?
ಏನ್ರಿ? ಯಾರೀ ನಿಮ್ ಹೈ ಅಥಾರಿಟಿ?
ಏನ್ ಅನ್ಕೊಂಡಿದ್ದಾರೆ?
ಯಾರೀ ಯಾರೀ ನಿಮ್ ಹೈ ಅಥಾರಿಟಿ?
ಸಮಾಜದಲ್ಲಿ ನಮಗೂ ಮಾನ ಮರ್ಯಾದೆ ಇದ್ರೆ ತೆಗಿಯಕ್ ಬರ್ತಾರ?
ಫೈಲ್ ತಗೋಬರಪ್ಪ, ಫೈಲ್ ತಗೋಬಾ.
ಮಾನ ಮರ್ಯಾದೆ,
ಯಾರೀ ನಿಮ್ ಹೈ ಅಥಾರಿಟಿ? ಯಾರೀ ನೀವು?
ನಮ್ಮ ಮಾನ ಮರ್ಯಾದೆ ತೆಗಿಯಕ್ ಬರ್ತಾರ?
ಆಯ್ತು ಆಯ್ತು, ಕರ್ಸ್ಕೊಳ್ಳಿ ಕರ್ಸ್ಕೊಳ್ಳಿ.
ನಿಮ್ಗೆಲ್ಲ ಎಲ್ಲ ಇದೆ ಅನ್ಬಿಟ್ಟು, ನಿಮ್ಗೆ ಎಲ್ಲ ಇದೆ ಅನ್ಬಿಟ್ಟು ಈ ತರ ನಮ್ಮನ್
ಮಾಡಿ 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 ಮಾಡಿ, ವಿಡಿಯೋ ಮಾಡ್ಕೊಳ್ಳಿ,
ಸರ್ಚ್ ವಾರೆಂಟ್ లేకుండా లోపల వచ్చిండారు.
ಮಾಡ್ತಾ ಸರ್ಚ್ ವಾರೆಂಟ್ ಇದ್ದೆ
నన్ను రూమ్ ఇంకా
ಮಾಡಿ
ಬಂದಿದೀರಾ?
ఇడ్చుకొని వచ్చిండారు.
ಮಾಡಿ.
ಏನ್ರಿ ನೀವು ಇಷ್ಟು ದೌರ್ಜನ್ಯ ಮಾಡ್ತಾ ಇದ್ದೀರಾ?
ರೂಮಿಂದ ಎಳ್ಕೊಂಡ್ ಬಂದಿದ್ದಾರೆ ನನ್ನನ್ನ ರೂಮಿಂದ ಎಳ್ಕೊಂಡ್ ಬಂದಿದ್ದಾರೆ.
ಏನ್ ಅನ್ಕೊಂಡಿದ್ದೀರಾ
ಏ,
ನನ್ ಕಾಪಿ
ನೀವು?
ವಿಡಿಯೋ ರೆಕಾರ್ಡಿಂಗ್ ಆನ್ ಆಗೈತೆ ಇವೆಲ್ಲ ಬೇಡ.
ತೋರಿಸಿಲ್ಲ. FIR ತೋರಿಸಿಲ್ಲ, ಏನಿಲ್ಲ.
ಏನಿದೆ ಕಾನೂನು ಪ್ರಕಾರವಾಗಿ ಆಯ್ತು, ನಿಮ್ ಲಾಯರ್ನ
ಏನ್ ಕಾನೂನು?
ಎಲ್ಲಿದೆ
ಕರ್ಸಿ, ನಿಮ್
ಏನ್ರಿ? ಏನ್
ಕಾನೂನು ಪ್ರಕಾರ ಮಾಡಿದ್ರೆ
ಲಾಯರ್ನ ಕರ್ಸ್ರಿ.
ಕಾನೂನು ಹೇಳಿ?
ಸರ್ಚ್ ವಾರೆಂಟ್ ಇದೆಯಾ?
ಹಾ, ಏನ್ರಿ ಈ ತರ ಬಂದು ನೋಟಿಸ್ ಕೊಡ್ದೆ ಈ ತರ ಎಲ್ಲ ಮಾಡ್ತಾ ಇದ್ದೀರಲ್ವೇನ್ರಿ ನೀವು?
ಸರ್ಚ್ ವಾರೆಂಟ್ಗಳು ಇದೆಯಾ ನಿಮ್ಮ ಹತ್ರ? ಒಳಗಡೆ ಬಂದು ಎಳ್ಕೊಂಡು ಹೋಗಕ್ ನಾವೇನೋ ಟೆರರಿಸ್ಟಾ? ನಾನೇನೋ ಬೇರೆ ಕಾನೂನಲ್ಲಿ ಏನಾದ್ರು ರೈಫಲ್ಸ್ ಆಕ್ಟ್ ಅಲ್ಲಿ ಇದ್ದೀನ, ನಾನೇನೋ ಆರ್ಮ್ಸ್ ಆಕ್ಟ್ ಅಲ್ಲಿ ಇದ್ದೀನ ನಾನು?
ಯಾರ್ರಿ?
ಎಲ್ಲದಕ್ಕೂ ಈ ತರ ಪ್ರತಿ ಸಲ ದೌರ್ಜನ್ಯವಾಗಿ ಕರ್ಕೊಂಡು ಹೋಗ್ತಾರೆ.
ಯಾವ ಆಕ್ಟ್ ಅಲ್ಲಿ ಇದೆ ಎಲ್ಲ ತೋರಿಸ್ತೀವಿ ಬರ.